ಮಗ ಎಲ್ಲವ ಅವನು? ಅತ್ತೆ ಇನ್ನು ಕೆಲ್ಸದಿಂದ ಬಂದಿಲ್ಲ ಕಣತ್ತೆ, ಯಾಕತ್ತೆ? ಅದಕ್ಕೆ ಅದೇ ಅಣ್ಣ ಒಳಗೆ ಬರ್ನಿಲ್ಲ, ಬಿಡುಟೆ ಹೊಂಟೋದ್ರು. ಕೆಲಸ ಆಯ್ತು ಕಣ್ ಮಗ, ಕೆಲಸ ಅಂದ್ಬಿಟ್ಟಂಗೆ ಹೋದ್ರು. ಎಲ್ಲ ನಿನ್ ಗಂಡ ಹೂವು ಎಲ್ಲವ ಹೊಲ್ತಕ್ ಹೋಗಾರೆ, ಇನ್ನೇನೋ ಬರೋ ಗೊತ್ತಾಯ್ತು. ಬರ್ತಾರೆ, ಬರ್ರದ್ಕೆ ಬನ್ನಿ, ಕೈ ಕಾಲು ತೊಳ್ಕೊಳ್ಳಿ, ಊಟ ಮಾಡಿವ್ರಿ. ಬೇಡ ಕಣ್ಮಗ, ಯಾಕೋ ಕಣೆ ಭಾಳ ತಲೆ ಸುತ್ತು ಕಣ್ಮಗ, ತಲೆ ಸುತ್ತು ವಾಂತಿ ಹೆಂಗೆ ಆಯ್ತಾ ಅದೇ ನೆನ್ನೆ ದಿವಸ ನನುವೆ. ಅದಕ್ಕೆ ಕರ್ಕ ಬಂದರು. ಅಲ್ಲಿ ಕರ್ಕೊಂಡೋದ್ರೆ ಪಂಡಿತರಿಗೆ ತಕ್ಕ ಕರ್ಕೊಂಡೋದ್ರೆ ಕಾಸು ಖರ್ಚು ಆಯ್ತದಲ್ಲ, ಅದಕ್ಕೆ ಇಲ್ಲ ಕರ್ಕ ಬಂದು ಬಿಟ್ಬಿಟ್ರು ಕಣವ. ಅದಕ್ಕೆ ಸಿಕ್ಕಿಲ್ಲ ಸುಮ್ಕಿರಿ, ಒಳ್ಳೇದೇ ಆಯಿತು. ಈಗ ಬರೋದ ಈ ನೆಪ್ತಲ್ಲಾರು ಬಂದಂಗೆ ಆಯ್ತು ನೀವು, ಏನಾದ್ರು ಕಳಿಸ್ತಿದ್ದಿಲ್ಲ ಅವರು. ಹಂಗಲ್ಲ ಕಣ್ ಜಯಲಕ್ಷ್ಮಿ, ನನಗೆ ಎಷ್ಟು ಬೇಜಾರಾಕಿಲ್ಲ ಹೇಳು. ನಮ್ಮ ಕಷ್ಟ ಸುಖಕ್ಕೆ ಬರೀ ಸುಖದಲ್ಲಿ ಮಾತ್ರ ಅವರು, ಕಷ್ಟದಲ್ಲಿಲ್ವಾ? ಕೆಲಸ ಮಾಡೋಕ್ಕೆ, ಕೆಮೆ ಮಾಡೋಕ್ಕೆ, ಆಳು ಕಾಳು ಅಡುಗೆ ಮಾಡೋಕ್ಕೆ ಬೇಕು ನಾನು. ಹಿಂಗೆ ಹುಷಾರು ತಪ್ಪರು ಸಾಕು ಕಣ್ ಮಗ, ತಗೊಬಂದು ಇಲ್ಲಿ ಬಿಟ್ಬಿಡ್ತಾರೆ. ನನ್ನ ತಮ್ಮನೂ ನಮ್ಮವನು ಖರ್ಚು ಮಾಡಬೇಕು ನನಗೆ. ನೋಡಿ ಎಷ್ಟು ಮಟ್ಟಿಗಿದದು ಅಂತ. ಹಿಂಗೆ ಬುದ್ಧಿ ಕಲಿಯೋದು ನಾವು ಯಾರಿಗೋಸ್ಕರ ಮಾಡವು? ನಾನು ಸಂಪಾದನೆ ಮಾಡಿದ್ದೀನಿ, ನನ್ನ ಕೈಗೆ ತಂದು ಕೊಟ್ಟಾರ. ಹಾಂ, ಒಂದು ಸೀರೆ ಅವಕ್ಕೇನು ತರಕಿಲ್ಲ ಕಣವ. ನಮ್ಮವನು ನನ್ನ ತಮ್ಮನ ವರ್ಷಕ್ಕೊಂದ್ಸತಿ ಹಬ್ಬ ಹುಣ್ಣಿಮೆಗೆ ತರ್ತಾರಲ್ಲ, ಅದೇ ಸೀರೆ ಅದೇ ಇದು. ನನಗೆ ಏನು ತಗೊಡಕ್ಕಿಲ್ಲ, ಮಕ್ಳಿಲ್ವಲ್ಲ ಅಂದ್ಬಿಟ್ಟು ಏನು ತಗೊಡಕ್ಕಿಲ್ಲ ಕಣ್ ಮಗ. ಹಂಗೆ ವನವಾಸ ಹತ್ಕೊಂಡು ಕುಂತಿದ್ರು ನಮ್ಮನ್ನ ನೆಮ್ಮದಿಯಾಗಿ ಇದು ಮಾಡಕ್ಕೆ ಕೊಡಕ್ಕಿಲ್ವಲ್ಲ ಮಗ. ಹಿಂಗೆ ಹುಷಾರು ತಪ್ಪ ತಕ್ಷಣ ತಂದು ಹಿಂಗೆ ಬಿಡ್ತಾರಲ್ಲ, ನಮ್ಗೆ ಎಷ್ಟು ಬೇಜಾರಾಯ್ಕಿಲ್ಲ, ಅರ್ಥ ಮಾಡ್ಕೋಬೇಕು ತಾನೇ. ಅಯ್ಯೋ ಸಿಕ್ಕಿಲ್ಲ ಬಿಡೋದಕ್ಕೆ, ಹೆಂಗೋ ಸದ್ಯಕ್ಕೆ ಬಂದ್ರಲ್ಲ ದುಡ್ಡು ಹೆಂಗಾರ ಅಲ್ಲಿ ಸುಮ್ಕಿರೋದಕ್ಕೆ ಅಲಕರದಕ್ಕೆ. ಅಣ್ಣ ಯಾಕಂಗಡರು ಚೆನ್ನಾಗಿ ನೋಡ್ಕೊಳಕಿಲ್ವಾ? ಇಲ್ಲ ಕಣವ, ಅವ್ನ ಬಾಯಲ್ಲಿ ಮುಣ್ಣಕ ಮಕ್ಳಿಲ್ಲ ಮಕ್ಳಿಲ್ಲ ಅನ್ನೋದೊಂದೇ ಅವ್ನ ಮನ್ಸಲ್ಲಿ ಕುತ್ಕೊಬಿಟ್ಟು ಅವ್ರ ಹೂವು ಹೆಂಗೆ ಹೇಳ್ತಾಳೋ ಹಂಗೆ ಕೇಳೋದು ಅವನು, ಅವ್ರ ಹೂವು ಹೆಂಗೆ ಹೇಳ್ತಾಳೋ ಹಂಗೆ ಕೇಳೋದು. ತಂಗೆ ಇನ್ನೂ ಮದುವೆ ಆಗಿಲ್ವಲ್ಲ, ಇವನಿಗೆ ಮದುವೆ ಮಾಡ್ಕೋಬೇಕು ಅಂದ್ಬಿಟ್ಟು ಮಾಡಬೇಕು ಅಂದ್ಬಿಟ್ಟು ಭಾಳ ಇದು ಮಾಡ್ದೆ. ಉಟ್ರ ಬಾಜು ಗುರ್ಸಟಿ ಒಂದು ಗಳಿಗೂ ಒಬ್ರು ಕೊಟ್ಟು ಒಂದಕ್ಕಿಲ್ಲ ಅಂತೆ ಮುಂಡೆ ತಂದು ಇಂತೆ ಮನೆಗೆ ಸೇರಿಸ್ಬಿಟ್ಟು ನಮ್ಮ ಅವನು ನನ್ನ ತಮ್ಮನು ನಾನೇ ಹಾಳು ಮಾಡೋಣ, ಅದಕ್ಕೆ ಗೊತ್ತಿದ್ದ ದಿವಸ ಹೇಳ್ದೆ ಮಾಡ್ಕೋಬೇಡಿ ಅಂದ್ಬಿಟ್ಟು ಅದಕ್ಕೆ ನನ್ನ ತಮ್ಮ ಮಾಡ್ಕೊಳ್ಳಿಲ್ಲ. ಅದಕ್ಕೆ ಕ್ವಾಪ ಹತ್ಕೊಬಿಟ್ಟು ಇವ್ರು ಕಂಡ್ರೆ ಆಗಕ್ಕಿಲ್ಲ, ಮದುವೆ ಮಾಡ್ಕೊಂಡಿವಲ್ಲ ಅಂದ್ಬಿಟ್ಟು ಅದಕ್ಕೆ ಮದುವೆಗೂ ಕರ್ಕೊ ಬರ್ಲಿಲ್ಲ. ಏನೋ ಪರವಾಗಿಲ್ಲ ಬಿಡು, ಹೆಂಗೋ ಇರ್ತೀನಿ. ಹಿಂಗೆ ಹುಷಾರು ತಪ್ಪ ತಕ್ಷಣ ಹಿಂಗೆ ಕರ್ಕೊಂಬಂದು ಬಿಟ್ಟು ಹೋದ್ರೆ ಪಾಪ ನನ್ನ ತಮ್ಮ ಎಲ್ಲಿ ತಂದನು? ಈಗ ಮದುವೆ ಆಗಿ ಎಲ್ಲಾನು ಖರ್ಚು ಯಾವನ್ದೇ ಹದಿನಾರು ಇರ್ತವೆ, ಅದ್ರ ಜೊತೆಗೆ ನಮ್ಮನ್ನು ತಂದು ಹಿಂಗೆ ತಗ್ಲಾಕ್ಬಿಟ್ಟು ಹೋದ್ನಲ್ಲ ನನ್ನ ಗಂಡ. ಏನು ಮಾಡಿಯವ ಹಂಗೂ ಹೇಳ್ದೆ, ಇಲ್ಲೇ ಒಂದು ಇಂಜೆಕ್ಷನ್ ಮಾಡಿಸ್ಕೊತೀನಿ ಮಾಡಿಸ್ಕೊಡಿ ಅಂದ್ಬಿಟ್ಟು ನಡಿ ನಡಿ ಊರಿಗೆ ಅಂದ್ಬಿಟ್ಟು ಕರ್ಕೊಬಂದ್ಬಿಟ್ರು. ಏನು ಮಾಡಿಯವ, ನನಗೆ ಭಾಳ ಬೇಜಾರು ಕಣವ. ಇಲ್ಲವ ಒಂದು ಹಬ್ಬ ಕರೆಯಕ್ಕಿಲ್ಲ, ಒಂದು ಉಣ್ಣ ಕರೆಯಕ್ಕಿಲ್ಲ, ನಮ್ಮ ಕಡೆಯನ್ನ ಆಸೆ ಮಾಡೋಕ್ಕಿಲ್ಲ, ಬೌನ್ಸಕ್ಕಿಲ್ಲ, ಬಂದ್ರು ಅಚ್ಚುಕಟ್ಟಾಗಿ ನೋಡವತ್ತು ಹೆಂಗಾಡ್ದೆ ಹಂಗೆ ಕಣ್ಮಗ, ಹಂಗೆ ನಂಗೆ ನೆಮ್ಮದಿ ಅನ್ನೋದೇ ಇಲ್ಲ. ಅದಕ್ಕೆ ಯತ್ನೆ ಮಾಡ್ಬಿಡಿ ಸುಮ್ಕಿರಿ, ದೇವ್ರು ಒಳ್ಳೇದು ಮಾಡ್ತದೆ. ಅದೇನು ಒಳ್ಳೇದು ಮಾಡೋದು ಏನೋ ಗೊತ್ತಿಲ್ಲ ಕಣ್ಮಗ, ನನ್ನ ಹಣೆ ಬರ್ಬೇ ಸರಿ ಇಲ್ಲ ನನಗೆ. ಈ ಕಡೆ ಮೇಲೆ ಮದುವೆ ಆದವ್ರಿಗೆಲ್ಲ ಮಕ್ಳಾಯ್ತವೆ, ನನಗೆ ಯಾಕೆ ಮಕ್ಳಾಗ್ಲಿಲ್ಲ? ಎಲ್ಲ ತಾವು ತೋರಿಸ್ತು ಕಣ್ಮಗ, ಏನು ತೊಂದರೆ ಇಲ್ಲ ಅಂತಾರೆ. ಅದೇನೋ ಕಾರಣ ಕಣ್ಮಗ, ಏನೋ ನನ್ನ ಹಣೆ ಬರ್ಬೇ ಸರಿ ಇಲ್ಲ. ಸುಮ್ಕಿರತ್ತೆ, ಈಗ ಅವೆಲ್ಲ ಯತ್ನೆ ಮಾಡಬೇಡಿ ನೀವು. ನಡ್ರಿ ಈಗ ಊಟ ಊಟ ಮಾಡಿ ಮರ್ನಿ. ಬೇಡ ಕಣ್ಮಗ, ಊಟ ಒತ್ತಿ ಬರೋಕೆ ಹಾಕಿಲ್ಲ, ವಾಂತಿ ನೆನ್ನೆಯಿಂದನೂ ಸುಸ್ತು ಸುಸ್ತು ಸುಸ್ತು, ನೀರು ಕಂಡ್ರು ವಾಂತಿ ಬರ್ತದೆ ಕಣ್ಮಗ. ಅದಕ್ಕೆ ಏನಾರು ಮಾಡ್ಕೊಂಡು ಒಂಚೂರು ಗಂಜಿ ಗಿಂಜಿ ಕಾಯಿಸ್ಕೊಂಡ ಅಂಬ್ಲಿ ಕಾಯ್ಸೋಣ, ಏನಾರು ಒಂಚೂರು ಕುಡೀರಿ. ಏನು ಬೇಡ ಈಗ ಸುಮ್ಕಿರೋ, ಓವರ್ ಬರ್ಲಿ. ಎಷ್ಟೊತ್ತಿಗೆ ಬಂದಾರವ? ಇನ್ನೇನು ಬರ್ತಾರೆ, ಹೊಸಿಯ ಬಿನಿಸ್ಕಾಯಿ ಕುಯ್ತಿದ್ರು, ಎದ್ದು ಹೊಂಟವ್ರು ಸರಿ ಬಿಸಿಲೊತ್ತಿಗೆ ಕುಯ್ದಾಗ್ತದೆ ಅಂದ್ಬಿಟ್ಟು ಅಷ್ಟೊತ್ತಿಗೆ ಅವರು ಇವತ್ತು ಕೆಲ್ಸಕ್ಕೆ ಹೋಗಿಲ್ಲ. ಇವ ಅತ್ತೆನೂ ಅವರು ಹೋದ್ರು, ನಾನು ಅಡುಗೆ ಮಾಡೀನಿ, ಇನ್ನು ಊಟಕ್ಕೆ ಈಗೇನು ಬರ್ತಾರೆ, ಸಂದುವೆ ಆಯ್ಕಿಲ್ಲ ಕುಯ್ಯಕ್ಕೆ ಅಂದ್ಬಿಟ್ಟು. ಬಿನಿಸ್ಕಾಯಿ ಬಂದಿದ್ದಾವ? ಓ ಬಂದವೆ. ಅದಕ್ಕೆ ಚಾಪು ಕೊಡೋಣ ಮನೆ ಕಂದಿರ? ಬೇಡ ಬಿಡವ, ಈಗೇನು ಮಾಡಕ್ಕೆ, ಬರ್ಲಿ ನಡ್ರದಕ್ಕೆ ನಾನೇ ಕರ್ಕೊ ಹೋಯ್ತೀನಿ ಪಂಡಿತರ ಮನೆ ತಕ್ಕೆ. ಬೇಡ ಬಿಡು ಮಗ, ಬಂದ್ಬಿಡ್ಲಿ. ಏನಾರ ಒಂಚೂರು ಕಾಪಿ ಕಾಯ್ಸ್ಕೊಬರೋಣ, ಒಂದೇ ಒಂಚೂರು ಕಣ್ ಮಗ. ಸರಿ ಅದಕ್ಕೆ ಆಯ್ತು ಮಗ. ಎಷ್ಟೊತ್ತ ಬಂದೆ? ಈಗ ಹೊಸಿ ಗೊತ್ತಾಯ್ತು ಕದ್ ಬವ್ವ. ಇನ್ನೇನವ ಇನ್ನೇನು ಚೆನ್ನಾಗಿದ್ದಾರೆ ಮನೆ ಕಡೆ? ಹ್ಞೂ, ಚೆನ್ನಾಗವ್ರೆ ಅಲ್ಲವ. ಯಾರ ಜೊತೆ ಬಂದೆ? ಒಬ್ಳೆ ಬಂದೆ? ಇಲ್ಲ, ಅವ್ರು ತಂದ್ಬಿಟ್ಟು ಹೋದ್ರು ಕಣವ. ಯಾಕವ, ಯಾಕೆ ಸಪ್ಕಿದ್ದಿ? ಏನಿಲ್ಲ ಕಣವ, ಯಾಕೋ ಕಣೆ ನೆನ್ನೆ ಮನೆಯಿಂದ ಒಂಥರ ತಲೆ ಸುತ್ತುವ ಅಂತಿ ಹೆಂಗೆಂಗೋ ಆಯ್ತದೆ ಕಣವ. ಒಂದೇ ಸಮಿದದವ. ಆ ಪಂಡಿತರ ತಕಾರ ತೋರ್ಸ್ಕೊಳ್ವೆ. ಅಯ್ಯೋ, ಅಕ್ಕಿ ಕರ್ಕ ಬಂದಿದ್ದು, ಅವ್ರು ತೋರ್ಸಾರ. ಥೂ ಮುಂಡೆ, ದರ್ದ್ರ ಮುಂಡೆ, ನಿಮ್ಮ ಅತ್ತ ಮುಂಡೆ ಸಾಯ ಗಂಟೆ ನಿಂಗೆ ನೆಮ್ಮದಿಲ್ಲ ಕನ್ಬಿಡು. ಆ ದರ್ದ್ರ ಮುಂಡೆಯಿಂದನೆಯ ನಿನ್ ಗಂಡಂಗೆ ಬುದ್ಧಿ ಬೇಡವಣೆ ಮಗ, ಹೇಳ್ತೀಯಲ್ಲ ನೀನು. ದರ್ದ್ರ ನನ್ನ ಮಗ ಜ್ಞಾನ ಇಲ್ವಾ ಅವನಿಗೆ? ಆ ಕಿತ್ತೋದ್ ಬಾಯಲ್ಲಿ ಮುಣ್ಣಾಕ ಅವನ್ನ, ಅವ್ನ ಎತ್ತಿಗೆ ಬೆಂಕಿ ಇಕ್ಕ ಅವನ್ನ. ಅಲ್ಲ, ಹುಷಾರಿಲ್ದೋದ್ಮೇಲೆ ನಾನು ಎತ್ತಿ ಕರ್ಕೊಂಡೋಗಿ ತೋರಿಸ್ಬೇಕು ಬಿಡ್ಬೇಕು ಅನ್ನೋದು ಜ್ಞಾನ ಬೇಡವಾ ಅವನಿಗೆ? ದರ್ದ್ರ ನನ್ನ ಮಗನಿಗೆ ಏನು ಕೊಟ್ಟು ಮಡಗಿದಾನಂತ ನಮಗೆ? ಎಷ್ಟು ಕೊಟ್ಟು ಮಡಗಿದಾನಂತೆ ಅವನು? ಹಿಂದೆ ಮುಂದೆ ಏನಾರು ಕೊಟ್ಟು ಕಿಟ್ ಮಡಗಿದಾನ? ಅಲ್ಲ, ಚೆನ್ನಾಗಿದ್ದಾಗ ಗೇಯ್ಸ್ಕೊಂಡಾಕ ಅವರು ಹುಷಾರ್ ತಮ್ಮ ತಕ್ಷಣ ಕಳಿಸ್ತಾರಲ್ಲ ಇಲ್ಲಿ. ಏನು ಗಂಟು ಮಾಡಿ ಮಾಡಿ ಕೊಟ್ಟಿದಾರೆ ನಮ್ಮ ಕೈಲಿ ಕೊಟ್ಟಿದಾರ ಮಗ. ಈ ಬುದ್ಧಿ ಕಲ್ತವ್ರಲ್ಲ ಅದ್ರದ್ರ ಮುಂಡೆ ಏನ ಲೋಪರ್ ಮುಂಡೆ ಬುದ್ಧಿ ಹೇಳಕ್ಕಾಕಿಲ್ಲ. ಊರದ್ದೆಲ್ಲ ಮಾತಾಡ್ತಾಳಲ್ಲ, ಊರು ಸಾಬರಿ ಮಾಡಕ್ ಹೋಗ್ತಾಳೆ, ಗೊತ್ತಾಕಿಲ್ವಾ? ಹ್ಞೂ, ಗೊತ್ತಾಯ್ತದ ಅವ್ರಿಗೆ. ಊಸರ್ ತಪ್ಪು ಮನಿಕೊಂಡ್ರು ಯಾಕೆ ಏನು ಅನ್ನಕ್ಕಿಲ್ಲ ಕಣವ. ಉಂಡಿದ್ಯಾ ತಿಂದಿದ್ಯಾ ಅನ್ನಕ್ಕಿಲ್ಲ. ಕೆಲ್ಸಕ್ಕೆ ಮಾತ್ರ ಚೆನ್ನಾಗಿದ್ದಾಗ ಗೇಯಿಸ್ತಾರೆ ಚೆನ್ನಾಗಿ ಹೊಲ್ತ ಕರ್ಕೊಂಡೋಗಿ. ಅಲ್ಲಿ ಕೆಲಸ ಮಾಡಿ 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 ಬಿಸಿಲು ತಲೆ ಕೊಟ್ಟು ತಲೆನೋವು ಬಂದದ್ದು ನನಗೆ ಐತೇನೆ ಇಲ್ಲ ಕಣವ. ನನಗೆ ಹೇಳಿದ್ರು ಕೇಳಕ್ಕಿಲ್ಲ. ಆಯ್ಕಿಲ್ಲ ಅಂದ್ಬಿಟ್ಟು ಒಂದು ದಿವಸ ಉಳ್ಕೊಂಡ್ರು ಅದಕ್ಕೂ ಜಗಳ ಆಡ್ತಾರೆ ಕಣವ. ಏನು ಮಕ್ಳಿದಾವ ಮರಿದಾವ ಅಂತ ಬರೀ ಅದೇ ಸುದ್ದಿ ಕಣವ. ಏನಾಗ್ಲೂ ರಾತ್ರಿ ಕೇಳಿ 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 ನನಗೂ ಭಾಳ ಬೇಜಾರಾಗ್ಬಿಟ್ಟದೆ. ಸುಮ್ ಕೂತ್ಕೋ, ನೀನು ಬುದ್ಧಿಲ್ಲ ಕಣ. ನಾನು ಅವತ್ತೇ ಹೇಳ್ದೆ ಮಗ ಬಂದ್ಬಿಡು ನೀನು ಬೇಡ, ಬಲವಂತದಿಂದ ಎಷ್ಟು ದಿವ್ಸ ಸಂಸಾರ ಮಾಡೋಕ್ಕಾಗದು ಬಂದ್ಬಿಡು ಅಂತ ಕೇಳಿ ಬಿಡ್ಕಂಡೆ ನಾನು. ನನ್ನ ಮಾತ ನೀನು ಕೇಳಲಿಲ್ಲ. ಏನು ಬರೋನವ ಜನಗಳು ಆಡ್ಕೊಳಕ್ಕಿಲ್ವಾ? ನೀವು ನನ್ನ ತಮ್ಮನ್ಗೆ ಯಾರೇನು ಕೊಡ್ತಿದ್ರು? ನಾನು ಇಲ್ಲಿ ಬಂದು ಕೂತ್ಕೊಂಡಿದ್ರೆ ಬೇಡಕ್ಕ ಸುಮ್ಕಿರು. ಹೆಂಗೋ ನಾನು ಅನ್ವ ಸತ್ತೀನಿ ನಾನು, ನೀವಾರು ಚೆನ್ನಾಗಿರಿ. ಇನ್ನೇನು ಪರವಾಗಿಲ್ಲ, ಜಯಲಕ್ಷ್ಮಿ ಮಾಡ್ಕೋಬೋದಳ. ಅಯ್ಯೋ ಮಾಡ್ತದೆ, ಎಲ್ಲ ಬಂಗಾರ ಮಾಡ್ಕೊತಾಳೆ ಕಣವ, ಏನಿಲ್ಲ. ದೇವ್ರದಿಂದ ಹೆಂಗೋ ಒಳ್ಳೆ ಸೊಸೆನೇ ಸಿಕ್ಕುದ್ಲು ಕಣ್ ಮಗ. ಅಯ್ಯಪ್ಪ, ನನ್ನ ತಮ್ಮನ ಮಗಳಲ್ವ ಎಷ್ಟೇ ಆದ್ರೂ ಮಾವನಂಗೆ ಕಣವ. ಒಸಿ ಎಲ್ಲ ಎದ್ ಮನ್ಸು ಇಕ್ಬೇಕಾದ್ರು ಅಷ್ಟೇ, ಕೈ ತುಂಬ ಇಕ್ತಾಳೆ, ಎಲ್ಲ ಬಂಗಾರ ಅಚ್ಚುಕಟ್ಟಾಗಿ ಮಾಡ್ತಾಳೆ ಕಣ್ ಮಗ. ನೋಡ, ಆಳೆ ದೀಪ ಕಸೋಳೆ, ಆಳೆ ವಾರ ವಾಪತ್ ಮಾಡಿ ಹಂಗೆ ಮಾಡ್ಕೊ ಹೋಯ್ತದೆ. ಹೆಂಗೋ ಏನು ತೊಂದರೆ ಇಲ್ಲ ಕಣ್ಮಗ ನನಗೆ. ಇಲ್ಲಿದ್ ಬಿಟ್ಟಾಕು ಹೆಂಗೋ ನಿನ್ನ ತಮ್ಮನೂ ಸರಿ, ನಿನ್ನ ಆದ್ನಿನೂ ಸರಿ, ನಿಂದೇ ಯತ್ನೆ ಕಣ್ಮಗ. ಆ ಭಗವಂತ ಅದು ಯಾವ ಕಣ್ಣು ಬಿಟ್ಟನೋ ಏನೋ ಕಾಣಕ್ಕಂತ ಹೋಗು. ಅಯ್ಯೋ ಬುಡವ, ನನ್ನ ಹಣೆ ಬರೋ ಸರಿ ಇಲ್ಲ ಕತೆ. ಭಗವಂತ ಕಣ್ಣು ಬಿಡ್ತಾನೆ ಕಣ್ಣ, ಯಾವ ಕಣ್ಣು ಬಿಡಕ್ಕಿಲ್ಲ, ಏನು ಬಿಡಕ್ಕಿಲ್ಲ. ನನ್ನ ಹಣೆ ಬರೋ ಸರಿಲ್ಲ. ನನ್ನ ಕಡೆಗೆ ಏನೂ ಆಸೆ ಇಟ್ಕೋಬೇಡ ಕಣವ ನೀನು, ಏನೂ ಆಸೆ ಇಟ್ಕೋಬೇಡ. ಏನೋ ನನ್ನ ತಮ್ಮನ್ಗೊಂದು ಕುಡಿ ಆಗಲಿ, ಕಣ್ಣಲ್ಲಿ ನೋಡ್ಕೊಂಡು ನಾನು ಸಂತೋಷ ಪಡ್ತೀನಿ. ಏನೇನು ಸುಮ್ಕಿರು, ಒಳ್ಳೇದಾಯ್ತದೆ.
ಅಕ್ಕ, ಎಷ್ಟೊತ್ತಲ್ಲಿ ಬಂದೆ?
ಈಗ ಬಂದೆ ಕಣ್ಮಗ, ಚೆನ್ನಾಗಿದ್ದಿಲ್ಲ?
ಹ್ಞೂ, ಚೆನ್ನಾಗಿವ್ನಿ ಕನಕ. ಹ್ಞೂ, ಚೆನ್ನಾಗಿವ್ನಿ. ನೀನು?
ಅಯ್ಯೋ ಯಾಕೋ ಕಣೆ ನೆನೆಯಿಂದ ಹುಷಾರಿಲ್ಲ ಕಣ್ಮಗ.
ಅಕ್ಕ, ಬಾ, ಹಾಸ್ಪಿಟ್ಲ್ಗಾರ ಓಟ್ ಬರೋದ.
ನೋಡ್ಲ ಎಷ್ಟು ಮಟ್ಟ ಬುದ್ಧಿ ಕಲ್ತವ್ರೆ ಅಂತ. ಮುಂಡೆ ಮಗನೇ ಅವತ್ತೇ ಬಡ್ಕಂಡೆ ಬಾ, ಹೋಗ್ಬಿಟ್ಟು ಸರಿಯಾಗಿ ಮರುವಾದ ಇಳ್ಸುಟ್ ಬರೋದ. ಸತ್ಯಾಗಿದ್ದಾಗ ಗೇಸ್ಕೊಳಕ್ ನೀವು ಈಗ ಕಷ್ಟ ಬಂದಷ್ಟು ನಮ್ಮ ಮನೆ ಕಳಿಸ್ತಿದ್ರಲ್ಲ, ಹುಷಾರ್ ತಪ್ಪ ತಕ್ಷಣ ಎಷ್ಟು ಕೊಟ್ಟು ಮಡಗಿದಿರಿ, ಇಂದು ಮುಂದೆ ನಾನು ಕೊಟ್ಟಿದ್ದೀರೋ ನನ್ನ ಮಗನ್ ಕೊಟ್ಟಿದ್ದೀರೋ ಅಂತ ಕೇಳದ ಬಾಲ ಮಗ ಅಂತ ಅವತ್ತೇ ಹೇಳ್ದೆ ನಿನಗೆ. ಬಂದ ನೀನು?
ಅವ ಸುಪುತ್ಕೋ. ಅಕ್ಕ, ಬೇಜಾರು ಮಾಡ್ಕೊಳಕ್ಕೆ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣವ. ಪರವಾಗಿಲ್ಲ ಬಿಡವ. ಈಗ ಹೆಂಗೋ ಈ ನಾವೆಲ್ಲಾರೇ ಊರು ಕಳಿಸ್ತಾನೆ ಬಾವ. ಸುಮ್ಕಿರು ನೀನು. ಅಕ್ಕ, ನೀನು ಬೇಜಾರು ಮಾಡ್ಕೊಬೇಡ, ಸುಮ್ಕಿರು. ಅವಂಗೆ ಗೊತ್ತಾಕಿಲ್ಲ, ಸುಮ್ಮನೆ ಏನೇನೋ ಮಾತಾಡ್ತಾಳೆ. ಅವ ಅಕ್ಕ, ಊಟ ಗೀಟ ಮಾಡ್ದ?
ಅಯ್ಯೋ ಹಿಂಸೆ ಮಾಡ್ತು ಕಣಪ್ಪ.
ನಂಗೆ ಬೇಡ, ಆಮೇಲೆ ಮಾಡ್ತೀನಿ ಅಂತ ಅಂದೆ, ಕಾಪಿ ಮಾಡ್ತೀನಿ ಅಂತ ಹೋಗದೆ. ಹೋಗು, ಹೋಗ್ಬಿಟ್ಟು ತೋರ್ಸ್ಕೊ ಬರೋಗು ಹಾಸ್ಪಿಟ್ಲಿಗೆ. ಬರ ನಾನು.
ಅಕ್ಕ ಬಾ, ಹಾಸ್ಪಿಟ್ಲ್ಗೆ ಕೊಟ್ಟು ಬರೋದ.
ಮಗ ಪಂಡಿತರ ತಗೆ ಕರ್ಕೊಂಡೋದೆ, ಔಷಧಿ ಕೊಡ್ತಾರೆ.
ಅಯ್ಯೋ ಬಾ, ಒಂದು ಇಂಜೆಕ್ಷನ್ ಮಾಡ್ಸೋ ಸರಿ ಆಯ್ತದಂತೆ.
ಬೇಡಕತ್ ನಡಿಯಪ್ಪ, ಪಂಡಿತರಿಗೆ ತೋರ್ಸದ, ತೋರ್ಸು, ಪಂಡಿತರು ಚೆನ್ನಾಗಿ ನೋಡ್ತಾರೆ.
ಸರಿ ಆಯಿತು ಬಾ, ಮತ್ತೆ ಹೋಗದ.
ಕಾಪಿ ಮಡಗಿದಾಳಂತ ಕುಡ್ಕೊಂಡೋಗ್ರಪ್ಪ.
ಅಯ್ಯೋ ತೋರ್ಸ್ಕೊಂಡ್ಬಂದ್ಬಿಡ್ತೈತೆ ಆಡು, ಅವರು ಇರಕ್ಕಿಲ್ಲ ಮನೆ ತಕ್ಕೆ ತಗರು ಹೊಂಟೋಯ್ತಾರೆ.
ಹೋಗ್ನೆ ಮಗ, ಓಟ್ ಬರೋಗ್ ಮತ್ತೆ. ಹ್ಞೂ ಸರಿ ಕಣವ, ಆಯ್ತು. ಹ್ಞೂ ಬರ್ತೀನಿ ಹಂಗನ್ನು, ಆಮೇಲೆ ಬಿಸಿ ಮಾಡ್ಕೊಡ್ಲಿ ಬೇಕಾ ಕಾಪಿಯ? ಒಂದು ಕುಡ್ಕಡೆ ಹೊಂಟೋಗು. ಬೇಡ ಕತೆ. ಓ ಅತ್ತೆ ಅದಕ್ಕೆಲ್ಲ ಅಯ್ಯೋ ಹಾಸ್ಪಿಟ್ಲ್ ಕರ್ಕೊ ಹೋಗ್ತೀನಿ, ಕರ್ಕೊ ಹೋದಕ್ಕನ ಮಗ. ಕಾಪಿ ಕುಡಿ ಬಂದಳಂತೆ, ಬಂದ್ಮೇಲೆ ಕುಡ್ದಳಂತೆ. ಮಡ್ಗು ಹಂಗೆ ಮುಚ್ಚಿ. ನಿಮಗೆ ಮಡ್ಗ ಇನ್ನೊಂದು ಲೋಟವ? ಬೇಡಕತೆ, ಅವಳು ಬಂದ್ಬಿಡ್ಲಿ ಸುಮ್ಕಿರು, ಅಮ್ಮ ಊಟನೇ ಮಾಡ್ತೀನಿ. ಬನ್ನಿ ಬರ್ತಾರಂತೆ, ಮಗ ತೊಳ್ಕೊ ಊಟ ಮಾಡ್ಕೊಳ್ಳಿ. ಬೇಡಕ ಸುಮ್ಕಿರು, ಬೇಡಕತೆ, ಬತ್ತೀನಿ ತಾಡ್ಲ. ಯಾಕೋ ಜೀವ ತಡಿತೆಲ್ಲ, ಪಂಡಿತರ ಮನೆ ತಕೊಂಡು ಓಟ್ ಬತ್ತೀನಿ ತಡಿಲಿ. ಪಂಡಿತರು ತೋರ್ಸದ ಅಂತ ಅಂದವಳೆ ಅವಳೆ, ಹೋದ್ರೇನೋ ನೋಡ್ತೀನಿ ತಾಡವಷ್ಟು ದೂರ ಹೋಗ್ಬಿಟ್ಟು. ಏ ನಮಗೆ ನೆಮ್ಮದಿ ಇದ್ದದ ತಗೆ, ಅದೇನು ಕತೆ ಏನೋ ಕಾಣೆ ಕತೆ ತಗೆ. ಮುಡೆ ಮಗ ದರ್ದ್ರು ಮುಡೆ ಮಕ್ಕಳು ಕೆಲಸ ಮಾಡಿಸ್ಕೊಳಕಂಡು ಮಾತ್ರ ಕಣ. ಕಷ್ಟಕ್ಕೆ ಕಷ್ಟಕ್ಕಾಗ ಮಕ್ಕಳಲ್ಲ ಅವರು, ಏನು ಸುಖಕ್ಕೆ ಕೆಲಸ ಕೇಮೆ ಮಾಡಕ್ಕೆ ಮಾತ್ರ ಬೇಕು ಅವರು. ನನ್ನ ಮಗಳನ್ನ ತಗೊಂಡೋಗಿ ಒಂದೇ ಗಳಿಗೆ ತಗೆ ಅವಳು ಬಾಳ್ನೆ ಹಾಳು ಮಾಡ್ಬಿಟ್ರು ತಗೆ. ಬೇಡ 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 ಅಂತ ನಿಮ್ಮ ಮಾವನಿಗೆ ಬಡ್ಕಡೆ ಕಣ್ ಮಗ, ಕೇಳಲಿಲ್ಲ ಅವನು, ಕೇಳಲಿಲ್ಲ. ತಗೊಂಡೋಗಿ ನನ್ನ ಮಗಳ ಸಿಕ್ಸ್ಬಿಟ್ಟು ಇವತ್ತು ಕಣ್ಣಲ್ಲಿ ಕಣ್ಣು ಬಾಯಿ ಬಿಡಂಗ ಆಗದೆ. ಅಯ್ಯೋ ಏನಿಲ್ಲ ಸುಮ್ಕಿರಿಯತೆ, ಒಂದು ಮುಗಾದ್ರೆ ಎಲ್ಲ ಸರಿ ಆಯ್ತದೆ. ಅಯ್ಯೋ ಆ ಭಗವಂತನಿಗೆ ಅದೇನು ಕರುಣೆನೇ ಇಲ್ವೇನ ಕಣ್ಣು ಹೋಗತ್ತಾಗೆ. ನನ್ನ ಮಗಳು ಆರ್ಕೋದಳಲ್ಲ, ಮುರ್ಕ್ ಬಂದವಳಲ್ಲ ಅಂತೇವಳಿಗೆ ಹಿಂಗೆ ದೇವ್ರು ಪರೀಕ್ಷೆ ಮಾಡ್ತಾನಲ್ಲ ಸರಿಯಾ? ಹೆಂಗೋ ಹಂಗಾರು ಆಗಿದ್ರೆ ಗಂಡಂಗೆ ಇವಳ ಮೇಲೆ ಆಸೆ ಏನಾರು ಹುಟ್ಟದೆ ಹೆಂಗೋ. ಆ ಮುಂಡೆ ಮಗನು ಹೆಂಗೆ ಹೇಳ್ತಾಳೆ ಹಂಗೆ ಕೇಳ್ಕೊಂಡು ಕೇಳ್ಕೊಂಡು ಕುಣಿತಾನೆ ತೊಡಗಲ್ಲ. ಅಯ್ಯೋ ನನ್ನ ಮಗಳು ಅಯ್ಯೋ ಅಪ್ಪ ಅಂದಿದ್ದವ್ರು ತೊಟ್ಟಕ್ಕಿಲ್ವಾ ಕಾಣಕನವತ್ತಾಗೆ. ತಾಡ್ ಮಗ, ಯಾಕೋ ಜೀವ ತಡಿತಿಲ್ಲ, ಹಾಸ್ಪಿಟ್ಲ್ಗೆ ಹೋಗೋದ ಅಂದ. ಬೇಡ ಪಂಡಿತರ ತಾಗೆ ತೋರು, ಕಾಸು ಕಮ್ಮಿ ಅಂತ ಅಂದ್ಲು. ಅಲ್ಲಿಗೆ ಅವಳು ಬಂದಾಗೆಲ್ಲ ತೋರ್ಸ್ಕೊಳ್ಳೋದು. ಅದಕ್ಕೆ ಓಡ್ ಬರ್ತೀನಿ ಅಂತ ಹೋಗೋಣ. ತಾಡ್ ಮಗ, ಬರ್ತೀನಿ. ಯಾಕೋ ಜೀವ ತಡಿತಿಲ್ಲ, ಬಂದು ಊಟ ಮಾಡ್ತೀನಿ ಸುಮ್ಕಿರು. ಅಯ್ಯೋ ಸರಿ ಅತ್ತೆ ಆಯ್ತು, ಏನು ಹೆದರ್ಕೋಬೇಡಿ, ಎಲ್ಲ ಒಳ್ಳೇದೈತೆ ಸುಮ್ಕಿರಿ. ಏನು ಮಾಡೋದು ಏನು ಕಾಣಕನವ, ಎಲ್ಲ ಭಗವಂತನ ಬಿಟ್ಟಿದ್ದು.